ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪಾಕಿಸ್ತಾನ ನ್ಯೂಜಿಲೆಂಡ್ ವಿರುದ್ಧ ಮೊದಲ T20 ಪಂದ್ಯದಲ್ಲೂ ಕೂಡ ಹೀನಾಯವಾಗಿ ಸೋತಿತ್ತು. ಈಗ ಎರಡನೇ T20 ಪಂದ್ಯದಲ್ಲೂ ಕೂಡ ಹೀನಾಯವಾಗಿ ಸೋತಿದೆ. ಈ ಹೀನಾಯ ಸೋಲಿನ ಬಳಿಕ ಕೋಪಗೊಂಡ Shoaib Akhtar ಹಾಗೂ ವಾಸಿಂ ಅಕ್ರಮ್ ಅವರು ಹೇಳಿದ್ದೇನು ಗೊತ್ತಾ? ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ. ಪಾಕಿಸ್ತಾನ ನ್ಯೂಜಿಲೆಂಡ್ ವಿರುದ್ಧ ಎರಡನೇ T20 ಪಂದ್ಯದಲ್ಲಿ ಹೀನಾಯವಾದ ಸೋಲು ಕಂಡಿದೆ. ಮೊದಲು ಬ್ಯಾಟಿಂಗ್ ಮಾಡಿದಂತ ಪಾಕಿಸ್ತಾನ ಮೊದಲು ಟಾಪ್ ಆರ್ಡರ್ ನಲ್ಲಿ ಬಂದ ಮೊಹಮ್ಮದ್ ಹ್ಯಾರಿಸ್ ಅವರು 11 ರನ್ ಕಲೆ ಹಾಕಿ ಔಟಾದ್ರು. ಈ ಕಡೆ ಸಲ್ಮಾನ್ ಆಗಾ ಅವರು ಆಡಿದಂತ 28 ಬಾಲ್ಗಳಲ್ಲಿ 46 ರನ್ ಕಲೆ ಹಾಕಿ ಚಾಪ್ಮನ್ ಗೆ ಔಟ್ ಆದ್ರು. ಇನ್ನು ಇರ್ಫಾನ್ ಖಾನ್ ಅವರು 11 ರನ್ ಕಲೆ ಹಾಕಿ ಔಟ್ ಆದ್ರೆ, ಈ ಕಡೆ ಶದಾಬ್ ಖಾನ್ ಅವರು ಆಡಿದಂತ 14 ಬಾಲ್ಗಳಲ್ಲಿ 26 ರನ್ ಕಲೆ ಹಾಕಿ ಮಿಚಲ್ ಅವರಿಗೆ ಔಟ್ ಆದ್ರು. ಇನ್ನು ಅಬ್ದುಲ್ ಸಮದ್ ಅವರು ಆಡಿದಂತ 7 ಬಾಲ್ಗಳಲ್ಲಿ 11 ರನ್ ಕಲೆ ಹಾಕಿ ಡ್ಯಾರಿ ಮಿಚಲ್ ಅವರಿಗೆ ಔಟ್ ಆದ್ರು. ಇನ್ನು ಲಾಸ್ಟ್ ಮೂಮೆಂಟ್ ನಲ್ಲಿ ಬಂದ ಶಾಹಿನ್ ಅಫ್ರಿದಿ ಅವರು ಸ್ವಲ್ಪ ಚೆನ್ನಾಗಿ ಆಡಿದ್ರು ಅಂತಾನೆ ಹೇಳ್ತೀನಿ. ಆಡಿದಂತ 14 ಬಾಲ್ಗಳಲ್ಲಿ 22 ರನ್ ಕಲೆ ಹಾಕಿ not out ಆಗಿ ಕೂಡ ಉಳಿದ್ರು. ಇನ್ನು ಹ್ಯಾರಿಸ್ ರಾಫ್ ಅವರು ಆಡಿದಂತ ಒಂದು ಬಾಲ್ಗಳಲ್ಲಿ 1 ರನ್ ಕಲೆ ಹಾಕಿ ರನ್ಔಟ್ ಕೂಡ ಆದ್ರು. ಆಲ್ಸೋ ಪಾಕಿಸ್ತಾನ ನ್ಯೂಜಿಲೆಂಡ್ ಬೌಲಿಂಗ್ ಗೆ ಕಂಪ್ಲೀಟ್ಲಿ ಡಾಮಿನೇಟ್ ಆಯ್ತು. ಆಡಿದಂತ 15 ಓವರ್ಗಳಲ್ಲಿ 130 ರನ್ ಕಲೆ ಹಾಕಿ 9 ವಿಕೆಟ್ ಕಳೆದುಕೊಂಡು ನ್ಯೂಜಿಲೆಂಡ್ಗೆ 136 ರನ್ ಟಾರ್ಗೆಟ್ ಕೊಟ್ಟಿತ್ತು. ನಂತರ ಚೇಸ್ ಮಾಡಲು ಬಂದ ನ್ಯೂಜಿಲೆಂಡ್ ಸಖತ್ತಾಗಿ ಡಾಮಿನೇಟ್ ಮಾಡ್ತು. ಟಾಪ್ ಆರ್ಡರ್ ಬಂದ ಟಿಮ್ ಸೈಫರ್ಟ್ ಅವರು ಆಡಿದಂತ 22 ಬಾಲ್ಗಳಲ್ಲಿ 45 ರನ್ ಕಲೆ ಹಾಕಿ ಮೊಹಮ್ಮದ್ ಅಲಿಗೆ ಕ್ಯಾಚ್ ಕೊಟ್ಟು ಔಟ್ ಆದ್ರು. ಇನ್ನು ಫಿನ್ ಅಲೆನ್ ಅವರು ಕೂಡ ಸೂಪರ್ ಆಗಿ ಆಡಿದ್ರು. ಆಡಿದಂತ 16 ಬಾಲ್ಗಳಲ್ಲಿ 38 ರನ್ ಕಲೆ ಹಾಕಿ LBW ಕೂಡ ಆದ್ರು. ಆಲ್ಸೋ ನ್ಯೂಜಿಲೆಂಡ್ ಸಖತ್ತಾಗಿ ಡಾಮಿನೇಟ್ ಮಾಡ್ತು ಬ್ಯಾಟಿಂಗ್ ನಲ್ಲಿ. ಡ್ಯಾರಿ ಮಿಚಲ್ ಅವರು ಕೂಡ ಆಡಿದಂತ 14 ಬಾಲ್ಗಳಲ್ಲಿ 14 ರನ್ ಕಲೆ ಹಾಕಿ ಶದಾಬ್ ಖಾನ್ ಅವರಿಗೆ ಔಟ್ ಆದ್ರು. ಇನ್ನು ಲಾಸ್ಟ್ ಮೂಮೆಂಟ್ ನಲ್ಲಿ ಬಂದ ಮಿಚಲ್ ಅವರು ಆಡಿದಂತ 16 ಬಾಲ್ಗಳಲ್ಲಿ 21 ರನ್ ಕಲೆ ಹಾಕಿ not out ಆಗಿ ಕೂಡ ಉಳಿದ್ರು. ಆಲ್ಸೋ ನ್ಯೂಜಿಲೆಂಡ್ ಪಾಕಿಸ್ತಾನ ವಿರುದ್ಧ ಎರಡನೇ T20 ಕೂಡ ವಿನ್ ಆಗಿದೆ. ಈ ಹೀನಾಯ ಸೋಲಿನ ಬಳಿಕ ಮಾತನಾಡಿದ Shoaib Akhtar ಹಾಗೂ ವಾಸಿಂ ಅಕ್ರಮ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಮೊದಲನೇದಾಗಿ ಮಾತನಾಡಿದ Shoaib Akhtar ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಈ ಸೋಲಿನಿಂದ ನನಗೆ ತುಂಬಾ ನಿರಾಸೆ ತರಿಸಿದೆ. ಚಾಂಪಿಯನ್ ಟ್ರೋಫಿ ಸೋಲಿನಿಂದ ನಾವು ತುಂಬಾ ಬೇಸರಗೊಂಡಿದ್ದೇವೆ. ಮತ್ತೊಮ್ಮೆ ನಮ್ಮ ಪಾಕಿಸ್ತಾನ ನ್ಯೂಜಿಲೆಂಡ್ ವಿರುದ್ಧ ಹೀನಾಯವಾಗಿ ಸೋತಿದೆ. ನಮ್ಮ ಪಾಕಿಸ್ತಾನ ಪ್ರತಿಯೊಂದು ಮ್ಯಾಚ್ ಕೂಡ ನಾಚಿಕೆಗೇಡಿನ ಪ್ರದರ್ಶನ ನೀಡಿದೆ. ಇದನ್ನು ಹೇಳೋಕೆ ನಮಗೆ ನಾಚಿಕೆ ಆಗ್ತಿದೆ ಅಂತ Shoaib Akhtar ಅವರು ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ Shoaib Akhtar ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಪಾಕಿಸ್ತಾನ ಭಾರತವನ್ನು ನೋಡಿ ಕಲಿಯಬೇಕು ಅಂತ Shoaib Akhtar ಅವರು ಹೇಳಿದ್ದಾರೆ. ಹಾಗೂ ನಂತರ ಮಾತನಾಡಿದ ವಾಸಿಂ ಅಕ್ರಮ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಇದನ್ನು ನಂಬಲು ಸಾಧ್ಯವಾಗುತ್ತಿಲ್ಲ. ನಮ್ಮ ತಂಡ ತುಂಬಾ ದುರ್ಬಲವಾಗಿದೆ. ಚಾಂಪಿಯನ್ ಟ್ರೋಫಿಯಲ್ಲಿ ಭಾರತ ಎಲ್ಲ ಪಂದ್ಯಗಳಲ್ಲೂ ಕೂಡ ಗೆದ್ದಿದೆ. ಇದನ್ನು ನೋಡಿ ನಮ್ಮ ಪಾಕಿಸ್ತಾನ ಕಲಿಬೇಕು ಅಂತ ವಾಸಿಂ ಅಕ್ರಮ್ ಅವರು ಹೇಳಿದ್ದಾರೆ. ವಾಸಿಂ ಅಕ್ರಮ್ ಹಾಗೂ Shoaib Akhtar ಅವರ ಮಾತಿನ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ಕಾಮೆಂಟ್ ನಲ್ಲಿ ತಿಳಿಸಿ. ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.